ಎಲ್ರಿಗೂ ನಮಸ್ಕಾರ. ನಿಮ್ಮ ಅಭಿಷೇಕ್ ಮಾಡುವ ನಮಸ್ಕಾರಗಳು.
ನೀನೇ ನೀನೇ ಹರಿಹರ ಬ್ರಹ್ಮ.
ಹಬ್ಬದ ವೀಡಿಯೋಗಳನ್ನು ಇನ್ನೂ ಹಾಕಿಲ್ವಲ್ಲ ಅಂತ ಕೇಳಿದ್ರು. ಮೂರ್ನಾಲ್ಕು ದಿವಸ ಆಯ್ತು, ಇನ್ನೂ ಹಬ್ಬದ ವೀಡಿಯೋ ಹಾಕಿಲ್ಲ ಅಂತ ನಮ್ಮ ವಾಟ್ಸಪ್ಪಲ್ಲಿ ಕೆಲವರು ಫ್ರೆಂಡ್ಸ್ಗಳು ಕೇಳಿದ್ರು, ಮತ್ತು ಫೇಸ್ಬುಕ್ಕಲ್ಲಿ ಸ್ವಲ್ಪ ಪಿಂಗ್ ಪಿಂಗ್ ಮಾಡಿ ಕೇಳಿದ್ರು. ತಾಯಿಯ ಭಕ್ತಾದಿಗಳು, ಪಟ್ಟಲದಮ್ಮ ತಾಯಿಯ ಭಕ್ತಾದಿಗಳು. ಅವ್ರಿಗೆ ಹೇಳೋದು ಏನು ಅಂತಂದರೆ, ನಾನು ಎಡಿಟ್ ನಡೀತಾ ಇದೆ. ನಾಳೆ ಅಂದರೆ ಮಂಗಳವಾರ ಹದಿನಾಲ್ಕನೇ ತಾರೀಕು ಮಂಗಳವಾರ ನಿಮ್ಮ ನಿಮಗೆ ಹನ್ನೊಂದು ಗಂಟೆ ಸರಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಮಗೆ ವೀಡಿಯೋ ಪಟ್ಟಲದಮ್ಮ ಹಬ್ಬದ ಕಂಪ್ಲೀಟಾಗಿ ವೀಡಿಯೋ ಸ್ಟಾರ್ಟಿಂಗಿಂದ ಅಂತಂದರೆ ಕೊಂಡೋತ್ಸವಕ್ಕೆ ಹೋಗ್ತಾರಲ್ಲ, ಕೊಂಡ ಬಂಡಿಗೆ ಕೊಂಡ ಬಂಡಿಗೆ ದನಗಳಲ್ಲಿ ಸೌದೆ ಹಾಕೊಂಡು ಟ್ರ್ಯಾಕ್ಟ್ರಲ್ಲಿ ಸೌದೆ ಹಾಕೊಂಡು ಹೋಗ್ತಾರಲ್ಲ, ಅಲ್ಲಿಂದ ಹಿಡಿದು ಕಂಪ್ಲೀಟಾಗಿ ಈ ಸಲ ಒಂದೇ ವಿಡಿಯೋ ಮಾಡಿರೋದು. ಕರ್ಗಧಾರಣೆ ವೀಡಿಯೋನ ಮಾಡಿದ್ದೀನಿ. ನೀವು ಬರೀ ಕರ್ಗಧಾರಣೆ ಹೊಡೆದು ಅಂದರೆ ದೇವಿ ಕರ್ಗ ಹೊತ್ಕೊಂಡಿರ್ತಾರಲ್ಲ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿಗಳು, ಅವು ಈ ಕೊಂಡದಲ್ಲಿ ಹೋಗ್ತಾವಲ್ಲ, ಈ ಕೊಂಡದಲ್ಲಿ ಹೋಗೋದು ಮಾತ್ರ ನಾವು ನೋಡಬೇಕು ಅಂತ ಅನ್ನೋರು ವೀಡಿಯೋ ಲಾಸ್ಟು ಮೂರು ನಿಮಿಷದಿಂದ ನೋಡಿದ್ರೆ ಅವ್ರಿಗೆ ಡೈರೆಕ್ಟಾಗಿ ಸಿಗುತ್ತೆ. ರೀಸೆಂಟಾಗಿ ಪಟ್ಟಲದಮ್ಮ ದೇವಿ ಹಿಂದೆ ಕಾಣ ನೋಡ್ತಾ ಇದ್ರೆ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ಪಟ್ಟಲದಮ್ಮ ದೇವಿಯ ಕೊಂಡೋತ್ಸವ ಆಯಿತು ರೀಸೆಂಟಾಗಿ. ಅದನ್ನ ಸ್ವಲ್ಪ ಯಾರಿಗೂ ಮಾಹಿತಿ ತಿಳ್ಸೋಕ್ಕಾಗಲಿಲ್ಲ. ಯಾಕೆ ಅಂದರೆ ನಿಮಗೂ ಗೊತ್ತಿರುತ್ತೆ, ನಾನು ಹಳೆ ವೀಡಿಯೋ ನೋಡಿರೋರಿಗೆ, ಹೋದ ವರ್ಷದ್ದು ಅದು ಹೋದ ವರ್ಷದ್ದು ಹಬ್ಬದ ವೀಡಿಯೋ ನೋಡಿರೋರಿಗೆ, ಇಲ್ಲಿ ಯಾವುದೇ ರೀತಿಯ ಏನಪ್ಪ ಸೂತಕ ಇಲ್ಲದೆ ಹೋದರೆ ಮಾತ್ರನೇ ನಾವು ಹಬ್ಬ ಮಾಡೋದು. ಈ ವರ್ಷ ಏನಾಯಿತು ಅಂತಂದರೆ ಸ್ವಲ್ಪ ಡೌಟ್ ಇತ್ತು, ಆಗುತ್ತೋ ಇಲ್ಲವೋ ಅಂತ ಡೌಟ್ ಇತ್ತು. ಹಾಗಾಗಿ ಯಾರಿಗೂ ಹೇಳೋಕ್ಕೆ ಹೋಗಲಿಲ್ಲ. ಹಾಗಾಗಿ ಅದಕ್ಕೊಂದಿಗೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ. ಲಾಸ್ಟ್ ವೀಕ್ ಶುಕ್ರವಾರ ಹಬ್ಬ ಆಗಿದೆ. ಕೆಲವರು ಸಬ್ಸ್ಕ್ರೈಬರ್ಸರು ಮತ್ತು ಫೇಸ್ಬುಕ್ಕಲ್ಲೆಲ್ಲ ಕೇಳಿದ್ರು, ಅಂದರೆ ವೀಡಿಯೋಗಳೆಲ್ಲ ಅಪ್ಲೋಡ್ ಆಗಿದೆಯಲ್ಲ, ಹಾಗಾಗಿ ಕೇಳಿದ್ರು. ಅವ್ರಿಗೆ ನಾನು ಸ್ವಲ್ಪ ವಿಷಾದ ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದೀನಿ, ವಿಷಾದಿಸುತ್ತೇನೆ. ಈ ಬರೋ ಶುಕ್ರವಾರ ನೀವು ಬಂದು ಬೇಕಾದ್ರೆ ಮರುವಾರ ಅಂತ ಮಾಡ್ತಾರೆ, ಅವಾಗ ಬಂದು ನೀವು ಬೇಕಾದ್ರೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಕರ್ಗದಲ್ಲಿ ಕೆಲವರು ಬಂದು ಕೇಳಿದ್ರು, ನಾವು ಬೆಂಗಳೂರಿಂದ ಬಂದಿದ್ದೀವಿ, ನಾವು ತುಮಕೂರು ಕಡೆ ಸೈಡಿಂದ ಬಂದಿದ್ದೀವಿ, ಹೂವು ಹೂವು ಕೇಳಬೇಕು ದೇವ್ರಿಗೆ ಅಂತ ಅಂದರು. ಅರ್ಥ ಆಗುತ್ತೆ ತಮ್ಮ ಕಷ್ಟ ಸುಖಗಳು. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹಬ್ಬದಲ್ಲೆಲ್ಲ ಅಲಂಕಾರ ಮಾಡಿರ್ತಲ್ಲ, ಆ ಪ್ರಶ್ನೆ ಕೇಳುವಂಥ ಅವಕಾಶ ಇರೋಲ್ಲ. ಏನಿದ್ರು ನೀವು ಶುಕ್ರವಾರ ಮಂಗಳವಾರ ಬಂದುಗಳಲ್ಲಿ ಬಂದು ವಾರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ಕೇಳ್ಬೋದು. ಅದಕ್ಕೆ ನಾನು ಹೇಳ್ತಾ ಇರೋದಂದರೆ, ಬರೋ ಶುಕ್ರವಾರ ಮರುವಾರ ಅಂತ ಮಾಡ್ತಾರಲ್ಲ, ಆವತ್ತು ತುಂಬ ವಿಶೇಷವಾಗಿ ಇಲ್ಲಿ ಪೂಜೆಗಳನ್ನ ನಡೆಯುತ್ತವೆ. ಅವತ್ತು ಬಂದು ನೀವು ಪ್ರಶ್ನೆ ಕೇಳೋರು, ಹೂವು ಪ್ರಶ್ನೆ ಕೇಳೋದು ತಾಯಿ ಹತ್ರ ಬಂದು ಕೇಳ್ಬೋದು. ಪಟ್ಟಲದಮ್ಮ ತಾಯಿಯ ಮಹಿಮೆ ಬಗ್ಗೆ ಅನೇಕ ವೀಡಿಯೋಗಳನ್ನು ನಾನು ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ಇದರ ಸದುಪಯೋಗ ಪಡ್ಕೊಳ್ಳೋರು ಪಡ್ಕೋಬೋದು. ಮೊದಲೇ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ there is no ಮಧ್ಯದಲ್ಲಿ ಯಾರೂ ಇಲ್ಲ, ದೇವರು ಮತ್ತು ಭಕ್ತ ಭಕ್ತಾದಿಗಳು ಅಂತಲೇ ನಾನು ಮೊದಲಿಂದನೂ ಹೇಳ್ಕೊ ಬಂದಿರೋದು. ನೀವು ನಿಮ್ಮ ಕಷ್ಟ ಸುಖ ಏನಿದ್ರು ಡೈರೆಕ್ಟಾಗಿ ದೇವ್ರ ಹತ್ರ ಕೇಳ್ಕೊಳ್ಳಿ, ನೋವು ನಲಿವುಗಳನ್ನು. ತಾಯಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತ ಹೇಳೋದು ಇಷ್ಟಪಡ್ತೀನಿ. ಪಟ್ಟಲದಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ.